टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದೇಶದ್ರೋಹವನ್ನ ಮಾಡ್ತಾ ಇದ್ದಂತಹ ಜ್ಯೋತಿಯ ಕರಾಳ ಮುಖ ಒಂದೊಂದೇ ಬಯಲಾಗ್ತಾ ಇದೆ. Pakistan ದ ಗುಪ್ತಚರ ಸಂಸ್ಥೆ ಐಎಸ್ಐ ಜೊತೆ ಲಿಂಕ್ ಇರುವಂತಹ ವಿಚಾರ ಕೂಡ ಬಯಲಾಗಿದೆ. ಪಾಕ್ ಐಎಸ್ಐಗೆ ರಹಸ್ಯ ಮಾಹಿತಿಯನ್ನ ನೀಡ್ತಾ ಇದ್ದಂತಹ ಜ್ಯೋತಿ ನೇಪಾಳ ಭೇಟಿ ಸಮಯದಲ್ಲಿ ಐಎಸ್ಐಗೆ ಮಾಹಿತಿಯನ್ನ ಹಂಚಿಕೊಂಡಿರ್ತಾಳೆ. ವಿಚಾರಣೆ ವೇಳೆ ಬೆಚ್ಚಿ ಬೀಳಿಸುವಂತಹ ಮಾಹಿತಿಗಳು ಬಟಾ ಬಯಲಾಗ್ತಾ ಇದೆ. ಉಗ್ರ ದಾಳಿ ಬಳಿಕ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಈಗಾಗಲೇ ಹೊರಬಿದ್ದಿದೆ. ಪಾಕ್ ಪರ ಜ್ಯೋತಿ ಬೇಹುಗಾರಿಕೆಯನ್ನ ಮಾಡ್ತಾ ಇರುವಂತಹ ವಿಚಾರ ಇದು. Pakistan ಪರ ಐನಾತಿ ಜ್ಯೋತಿ ಮಲ್ಹೋತ್ರಾ ಬೇಹುಗಾರಿಕೆಯನ್ನ ಮಾಡ್ತಾ ಇದ್ಲು. ಆಕೆಯನ್ನ ವಶಕ್ಕೆ ಪಡ್ಕೊಂಡಂತ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಬಯಲಾಗ್ತಾ ಇದೆ. ಅಂಧರಾಗಿರೋ ಮನೆಹಾಳಿಯೇ ಬಾಯಿ ಬಿಟ್ಟಿದ್ಲು ಸ್ಫೋಟಕ ರಹಸ್ಯ. ಹರಿಯಾಣ ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಉಂಡು ಮನೆಗೆ ಕನ್ನ ಬಗಿತಾ ಇದ್ದಂಥವಳು. ಪಾಕ್ನಲ್ಲಿ ಜ್ಯೋತಿ ಮಲ್ಹೋತ್ರಾಗೆ ವಿವಿಐಪಿ ಟ್ರೀಟ್ಮೆಂಟ್ ಕೂಡ ಸಿಕ್ತಿತ್ತಂತೆ. ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಗೆ ವಿವಿಐಪಿ ಸವಲತ್ತು ಸಿಕ್ತಿತ್ತು ಅನ್ನುವಂತಹ ವಿಚಾರವನ್ನ ಆಕೆಯೇ ಬಾಯ್ಬಿಟ್ಟಿದ್ದಾಳೆ. ಪಾಕ್ನಲ್ಲಿ ಜ್ಯೋತಿ ಮಲ್ಹೋತ್ರಾ ಕಾರಿಗೆ ಎಸ್ಕಾರ್ಟ್ ಕೂಡ ವ್ಯವಸ್ಥೆಯನ್ನ ಮಾಡಿದ್ರಂತೆ. 12 ದಿನಗಳ ಕಾಲ ಈಕೆ ಪಾಕ್ನಲ್ಲಿ ಇರ್ತಾಳೆ. ಭಾರತೀಯರು ಪಾಕ್ಗೆ ಹೋದ್ರೆ ಕೆಲವು ನಿರ್ಬಂಧಗಳಿರುತ್ತೆ. ಪ್ರಮುಖವಾಗಿ ಅಲ್ಲಿ ವೀಸಾ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಈಕೆ ಜ್ಯೋತಿ ಓಡಾಡುವಂತಹ ಕಾರ್ಗೆ ಅಲ್ಲಿನ ಪೊಲೀಸರು ಎಸ್ಕಾರ್ಟ್ ಅನ್ನ ಕೊಡ್ತಾರೆ ಅಂತಂದ್ರೆ ಈಕೆ ಖದರ್ ಯಾವ ರೀತಿ ಇತ್ತು, ಆಕೆ ಒಡನಾಟ ಹೇಗಿಟ್ಕೊಂಡಿದ್ಲು, ಯಾವ್ಯಾವ ಮಾಹಿತಿಗಳನ್ನ ಲೀಕ್ ಮಾಡ್ತಾ ಇದ್ಲು ಅನ್ನುವಂತಹ ಸಂಶಯಗಳು ಮೂಡ್ತಾ ಇದೆ. Pakistan ದ ಗುಪ್ತಚರ ಸಂಸ್ಥೆ ಐಎಸ್ಐ ಜೊತೆ ಈಕೆ ಲಿಂಕ್ ಅನ್ನ ಹೊಂದಿದ್ಲು. ರಹಸ್ಯ ಮಾಹಿತಿಯನ್ನ ಪಾಕ್ ಐಎಸ್ಐಗೆ ಜ್ಯೋತಿ ನೀಡ್ತಾ ಇದ್ಲು. ಇಲ್ಲಿ ನೋಡೋ ಕೇವಲ ಯೂಟ್ಯೂಬರ್ ರೀತಿ ಬಿಂಬಿಸ್ಕೊಳ್ತಾ ಇದ್ಲೇ ಹೊರತು ಆಕೆ ಮಾಡ್ತಾ ಇದ್ದಂತಹ ಕೆಲಸವೇ ಬೇರೆ. ಇತ್ತೀಚೆಗಷ್ಟೇ ನೇಪಾಳಕ್ಕೆ ಹೋಗಿದ್ಲು, ಅಲ್ಲಿ ಐಎಸ್ಐ ಮಾಹಿತಿಯನ್ನ ಹಂಚಿಕೊಂಡಿದ್ಲು ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಐನಾತಿ ಜ್ಯೋತಿ ಬಾಯಿ ಬಿಟ್ಟಂತ ರಹಸ್ಯಗಳನ್ನ ಕೇಳ್ತಾ ಇದ್ರೆ ನಿಜಕ್ಕೂ ಕೂಡ ಶಾಕ್ ಆಗ್ತಾ ಇದೆ. ಯೂಟ್ಯೂಬರ್ ರೀತಿನಲ್ಲಿ ಕಾಣಿಸ್ಕೊಳ್ತಾ ಇದ್ದಂತಹ ಜ್ಯೋತಿ ರಹಸ್ಯ ಸ್ಥಳಗಳಿಗೆ ಹೋಗ್ತಾ ಇದ್ಲು. ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶಗಳಿಗೆ ಹೋಗಿ ಅಲ್ಲಿನ ವಿಷುವಲ್ಸ್ ಎಲ್ಲ ಕಂಪ್ಲೀಟ್ ಆಗಿ ಸೆರೆ ಹಿಡಿತಾ ಇದ್ಲು. ಆ ಮಾಹಿತಿಗಳನ್ನ, ಅಂದ್ರೆ ಸೂಕ್ಷ್ಮವಾದಂತಹ ಮಾಹಿತಿಗಳನ್ನ ಪಾಕ್ ಐಎಸ್ಐಗೆ ಆಕೆ ರವಾನೆ ಮಾಡ್ತಾ ಇದ್ಲು. ಇನ್ನು ಪಾಕ್ ಕೂಡ ಹೋಗ್ ಬಂದಿದ್ಲು. ರಾಯಭಾರ ಕಚೇರಿಯ ಇಫ್ತಾರ್ ಕೂಟದಲ್ಲಿ ಆಕೆ ಭಾಗಿಯಾಗಿರುವಂತಹ ವಿಚಾರ ಕೂಡ ಈಗಾಗಲೇ ತಿಳಿದು ಬರ್ತಾ ಇದೆ. ಜ್ಯೋತಿಯನ್ನ ವಿಶೇಷ ಅತಿಥಿಯನ್ನಾಗಿ ಪಾಕ್ ಆಹ್ವಾನ ಮಾಡಿತ್ತು. ಯಾರೀಕೆ ಅಂತ ದೊಡ್ಡ ಮನುಷ್ಯನ ಈಕೆ, ಆಕೆನ ಅಲ್ಲಿಗೆ ಇಫ್ತಾರ್ ಕೂಟಕ್ಕೆ ಆಕೆನ ಕರೆದು ಊಟ ಹಾಕ್ತಾರೆ ಅಂದ್ರೆ, Pakistan ಅಲ್ಲದೆ ಜ್ಯೋತಿ ಚೀನಾ ಜೊತೆ ಕೂಡ ನಂಟಿಟ್ಕೊಂಡಿರ್ತಾಳೆ. ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿದ್ದಂತ ಚೀನಾ ಅಧಿಕಾರಿಗಳು ಆಕೆಯ ಜೊತೆ ಚೀನಾ ಅಧಿಕಾರಿಗಳು ಕೂಡ ಒಡನಾಟವನ್ನು ಇಟ್ಕೊಂಡಿರ್ತಾರೆ. ಪಾಕ್ ರಾಯಭಾರ ಕಚೇರಿಯಲ್ಲಿ ಅಧಿಕಾರಿಗಳನ್ನ ಈಕೆ ಭೇಟಿಯಾಗಿರ್ತಾಳೆ. ರಹಸ್ಯ ಮಾಹಿತಿಗಳನ್ನ ಆಕೆ ಹೊರಹಾಕಿದ್ದಾಳೆ ಅಂತ ತಿಳಿದು ಬರ್ತಾ ಇದೆ. 2024 ಏಪ್ರಿಲ್ನಲ್ಲಿ 12 ದಿನಗಳ ಕಾಲ Pakistan ದಲ್ಲಿ ಆಕೆ ಸುತ್ತಾಟವನ್ನ ನಡೆಸ್ತಾಳೆ. ನಂತರ ಜೂನ್ನಲ್ಲಿ ಚೀನಾಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾಳೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಚೀನಾಗೆ ಭೇಟಿ ನೀಡಿದ ವೇಳೆ ಕೋಟಿ ಕೋಟಿ ಹಣವನ್ನ ಆಕೆ ಖರ್ಚು ಮಾಡಿರ್ತಾಳೆ. ಫಸ್ಟ್ ಕ್ಲಾಸ್ ಫ್ಲೈಟ್ನಲ್ಲಿ ಕೂಡ ಹೋಗಿರ್ತಾಳೆ. ಐಷಾರಾಮಿ ಹೋಟೆಲ್ಗಳಲ್ಲಿ ತಂಗಿರ್ತಾಳೆ. ಪ್ರಥಮ ದರ್ಜೆ ವಿಮಾನದಲ್ಲಿ ಕಿಲೇಡಿ ಜ್ಯೋತಿ ಪಯಣವನ್ನ ಬೆಳೆಸಿದ್ದು ಕೂಡ ತಿಳಿದು ಬಂದಿದೆ. ಅಲ್ಲಿನ ದೊಡ್ಡ ದೊಡ್ಡ ದುಬಾರಿ ಹೋಟೆಲ್, ಐಷಾರಾಮಿ ಹೋಟೆಲ್ಗಳಲ್ಲಿ ಆಕೆ ವಾಸ್ತವ್ಯವನ್ನ ಹೂಡಿರ್ತಾಳೆ. ಇಷ್ಟೊಂದು ಐಷಾರಾಮಿ ಜೀವನ ನಡೆಸೋದಕ್ಕೆ ಆಕೆಗೆ ಹಣ ಎಲ್ಲಿಂದ ಬರ್ತಿತ್ತು? ಚೀನಾದ ಅಧಿಕಾರಿಗಳನ್ನ ಭೇಟಿ ಮಾಡಿ ಜ್ಯೋತಿ ಮಲ್ಹೋತ್ರಾ ರಹಸ್ಯ ಮಾಹಿತಿಗಳನ್ನ ಆಕೆ ಹಂಚಿಕೊಂಡಿದ್ದಾಳೆ ಅನ್ನೋದ್ರ ಬಗ್ಗೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೊಲೀಸರು. ನೇಪಾಳಕ್ಕೂ ಕೂಡ ಭೇಟಿ ಕೊಟ್ಟಿರ್ತಾಳೆ. ಅಲ್ಲಿ ಚೀನಾ ಅಧಿಕಾರಿಗಳೊಟ್ಟಿಗೆ ಮಾತುಕತೆ ನಡೆಸಿದ್ದಾಳೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ.